ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ಜವಾಹರಲಾಲ್ ನೆಹರು ಜವಾಹರಲಾಲ್ ನೆಹರೂರವರ ಕುರಿತು ಸುಲಭ ಹತ್ತು ಸಾಲುಗಳ ಮಾಹಿತಿ ತಿಳಿತೋಣ. ಈ ಒಂದು ಹತ್ತು ಸಾಲುಗಳ ಪುಟ್ಟ ಪ್ರಬಂಧ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಈ ಒಂದು ಹತ್ತು ಸಾಲುಗಳ ಬಗ್ಗೆ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಪಂಡಿತ್ ಜವಾಹರಲಾಲ್ ನೆಹರು ಪಂಡಿತ್ ಜವಾಹರಲಾಲ್ ನೆಹರು ಪಮ್ ಅಂದ್ರೆ ಪಂಡಿತ್ ಅಂತ ಹೇಳಿ, ಓಕೆನಾ? ಪಂಡಿತ್ ಜವಾಹರಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿ ಮೊದಲ ಪ್ರಧಾನಿ ಅಥವಾ ಪ್ರಥಮ ಪ್ರಧಾನಿ ಅಂತಲೂ ಬರಿಬೋದು, ಓಕೆನಾ? ಅದಾದ ನಂತರ ಎರಡನೇ ಪಾಯಿಂಟ್, ಅವರು ನವೆಂಬರ್ ಹದಿನಾಲ್ಕು ನವೆಂಬರ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂಬತ್ತರಂದು ಹದಿನೆಂಟುನೂರ ಎಂಬತ್ತೊಂಬತ್ತರಂದು ಅಲಹಾಬಾದ್ ಅಲಹಾಬಾದ್ನಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು ನವೆಂಬರ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂಬತ್ತರಂದು ಅಲಹಾಬಾದ್ನಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ಮೋತಿಲಾಲ್ ನೆಹರು ಮೋತಿಲಾಲ್ ನೆಹರು ನೆಹರು ಅಂತ ತಾಯಿ ಸ್ವರೂಪಾರಾಣಿ ಸ್ವರೂಪ ರಾಣಿ ಸ್ವರೂಪರಾಣಿ. ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಉತ್ತಮ ಶಿಕ್ಷಣ ಪಡೆದ ಅವರು ಪಡೆದ ಅವರು ವಕೀಲರಾದರು. ಮತ್ತೊಮ್ಮೆ ನೋಡಿ, ಪಂಡಿತ ಜವಾಹರಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿ. ಅವರು ನವೆಂಬರ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂಬತ್ತರಂದು ಅಲಹಾಬಾದ್ನಲ್ಲಿ ಜನಿಸಿದರು. ಅವರ ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪಾರಾಣಿ. ಉತ್ತಮ ಶಿಕ್ಷಣ ಪಡೆದ ಅವರು ವಕೀಲರಾದರು. ಐದನೇ ಪಾಯಿಂಟ್ ನೋಡಿ, ನೆಹರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ನೆಹರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆರನೇ ಪಾಯಿಂಟ್, ಮಕ್ಕಳು ಅವರನ್ನು ಚಾಚಾ ನೆಹರು, ಚಾಚಾ ನೆಹರು, ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಆನಂತರ ಏಳನೇ ಪಾಯಿಂಟ್, ಅವರು ದೇಶದ ಅಭಿವೃದ್ಧಿಗೆ ದೇಶದ ಅಭಿವೃದ್ಧಿಗೆ ದೇಶದ ಅಭಿವೃದ್ಧಿಗೆ ತುಂಬಾ ಶ್ರಮ ಪಟ್ಟರು, ತುಂಬಾ ಶ್ರಮ ಪಟ್ಟರು. ಎಂಟನೇ ಪಾಯಿಂಟ್, ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ. ಓಕೆ, ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆ ಎಂದು ಆಚರಿಸಲಾಗುತ್ತದೆ. ಒಂಬತ್ತನೇ ಪಾಯಿಂಟ್, ಅವರು ಮಕ್ಕಳೇ ದೇಶದ ಭವಿಷ್ಯ, ಮಕ್ಕಳೇ ದೇಶದ ಭವಿಷ್ಯ ಎಂದು ಹೇಳುತ್ತಿದ್ದರು. ಅವರು ಮಕ್ಕಳೇ ದೇಶದ ಭವಿಷ್ಯ ಎಂದು ಹೇಳುತ್ತಿದ್ದರು. ಹತ್ತನೇ ಪಾಯಿಂಟ್, ನೆಹರೂಜಿಯವರ ಸ್ಮರಣೆ ನೆಹರೂಜಿಯವರ ಸ್ಮರಣೆ ನಮಗೆ ನಮಗೆ ಸದಾ ಪ್ರೇರಣೆ ಸದಾ ಪ್ರೇರಣೆ ನೀಡುತ್ತದೆ, ಸದಾ ಪ್ರೇರಣೆ ನೀಡುತ್ತದೆ. Okay, right. ಹಾಗಾದ್ರೆ ಈ ಎಲ್ಲ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.